ತುಂಬುತ್ತೆ. ಹೇಗೆ ಕೇಂದ್ರ ಸರ್ಕಾರ ಎರಡು ವರ್ಷದೊಳಗೆ ನಾವು ಮೂವತ್ತು ಲಕ್ಷ ಬೆನಿಫಿಷರೀಸ್ಗೆ ಆ ಸ್ಕೀಮ್ನಲ್ಲಿ ಅನ್ಕೊಂಡಿರೋ ಕಾಂಪೊನೆಂಟ್ಸ್ ಎಲ್ಲ ತಲುಪಿಸ್ತೀವಿ ಅನ್ನೋದನ್ನ ಅದು ಪೂರೈಸ ಪೂರೈಕೆ ಮಾಡಿದೆ. ಕರ್ನಾಟಕ ವಿಶ್ವಕರ್ಮ ಸ್ಕೀಮ್ನಲ್ಲಿ ನಂಬರ್ ಒನ್ ರಾಜ್ಯ ಆಗಿತ್ತು ರಿಜಿಸ್ಟ್ರೇಷನ್ ಅಲ್ಲಿ. ಬಹಳಷ್ಟು ಎಲ್ಲ ಜಿಲ್ಲಾ ಆ, ಆಡಳಿತದಿಂದ ಸಪೋರ್ಟ್ ಸಿಕ್ಕಿ, ಎಲ್ಲ ಗ್ರಾಮ ಪಂಚಾಯಿತಿಯಿಂದ ಸಪೋರ್ಟ್ ಸಿಕ್ಕಿ ಬಹಳಷ್ಟು ಅಪ್ಲಿಕೇಶನ್ಸ್ನ ನಾವು ಕಳಿಸ್ಕೊಟ್ಟಿದ್ದೀವಿ. ನೀವು ಡಾಟಾ ನೋಡ್ದು ಅಂದ್ರೆ ಟೋಟಲ್ ಅಪ್ಲಿಕೇಶನ್ ರಿಸೀವ್ಡ್ ಇಪ್ಪತ್ತೆರಡು ಲಕ್ಷ ಹದಿನೆಂಟು ಸಾವಿರ ನಲವತ್ತೆಂಟು. ಈ ಕೆಲವು ರಿಜಿಸ್ಟ್ರೇಷನ್, ಇದು ನಿಮಗೆ ಒಂದು ಬ್ರೀಫ್ ಕೊಡಬೇಕು, ನಮ್ಮ ಪ್ಲಾನಿಂಗ್ ಆಫೀಸರ್ಗೆ ಹೇಳ್ಬೇಕಂದ್ರೆ, ಇದರಲ್ಲಿ ನಾವು ಮೂರು ಸ್ಟೇಜ್ ನಲ್ಲಿ ವೆರಿಫೈ ಮಾಡಿದ್ವಿ. ಫಸ್ಟ್ ಸ್ಟೇಜ್ ಗ್ರಾಮ ಪಂಚಾಯತಿನಲ್ಲಿ, ಸೆಕೆಂಡ್ ಸ್ಟೇಜು ಜಿಲ್ಲಾಧಿಕಾರಿಗಳ ಚೇರ್ಮನ್ಶಿಪ್ ನಲ್ಲಿ ಸೆಕೆಂಡ್ ಸ್ಟೇಜ್ ನ ರೆಕಮೆಂಡೇಶನ್ ಮಾಡ್ತೀವಿ. ಥರ್ಡ್ ಸ್ಟೇಜ್ ಅಲ್ಲಿ state level M S M E D F ಹಾಗೂ Director M S M E Government of Karnataka ಅವರ ಚೇರ್ಮನ್ಶಿಪ್ ನಲ್ಲಿ ಥರ್ಡ್ ಲೆವೆಲ್ ಅಲ್ಲಿ ನಾವು ಅಪ್ಲಿಕೇಶನ್ ರೆಕಮೆಂಡ್ ಮಾಡಿದ್ವಿ. ಅದಾದ ನಂತರ ಸ್ಕಿಲ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಯಿಂದ ಸ್ಕಿಲ್ ಕೊಟ್ಟಿದ್ದಾರೆ, ಹಾಗೆ ಟೂಲ್ ಕಿಟ್ಸ್ ನ ಕೊಡ್ತಾರೆ ಹದಿನೈದು ಸಾವಿರದ ರೂಪಾಯಿ. ಮೊದಲನೇ ಹಂತದಲ್ಲಿ ನಮ್ಮ ಬ್ಯಾಂಕ್ ಈ ಪ್ರೋಸೆಸ್ ಮಧ್ಯೆ ನಮ್ಮ ಬ್ಯಾಂಕ್ ಅವರು ನಿಮ್ಮ ಅಪ್ಲಿಕೇಶನ್ ಸ್ಕ್ರೂಟಿನಿ ಮಾಡಿ ಒಂದು ಲಕ್ಷದವರೆಗೂ ಲೋನ್ ನ ಕೊಟ್ಟಿದ್ದಾರೆ. ಈ ಒಂದು ಲಕ್ಷ ಲೋನ್ ಐದು ಪರ್ಸೆಂಟ್ ಬಡ್ಡಿನಲ್ಲಿ ಕೊಟ್ಟಿದ್ದೀವಿ. ಸೊ ನೀವು ಇದನ್ನ ಹದಿನೆಂಟು ತಿಂಗಳಲ್ಲಿ ಪಾವತಿ ಮಾಡಿದ್ರೆ ನೆಕ್ಸ್ಟ್ ಎರಡು ಲಕ್ಷ ಸಿಗುತ್ತೆ. ಅದೇ ರೀತಿ ಆ ಎರಡು ಲಕ್ಷ ಕರೆಕ್ಟ್ ಪಾವತಿ ಮಾಡಿದಾಗ ಇದು ಮೂರು ಲಕ್ಷದವರೆಗೂ ಹಣ ಸಹಾಯ ಮಾಡುವಂಥದ್ದು ಇದೆ, ಐದೇ ಪರ್ಸೆಂಟ್ ಬಡ್ಡಿ ದರದಲ್ಲಿ. ಸೊ ಇಷ್ಟೆಲ್ಲ ಮಾಡಿದ್ಮೇಲೆ ಒಂದು ಈಗ ನೆಕ್ಸ್ಟ್ ಕಾಂಪೊನೆಂಟ್ ಹೇಳ್ಬೇಕು ಅಂದ್ರೆ, ಈಗ U P I transactions, digital payment aggregators ಅಂತ ಏನ್ ಕರ್ತಿದೀವಿ, ಫೋನ್ ಪೇ ಅಥವಾ India Post through Q R code generate ಮಾಡ್ಕೊಂಡು ನೀವು ಅಕೌಂಟ್ ಮಾಡಿದ್ರೆ ಎವ್ರಿ ಟ್ರಾನ್ಸಾಕ್ಷನ್ ಒಂದು ರೂಪಾಯಿನ ಫಸ್ಟ್ ಹಂಡ್ರೆಡ್ ಟ್ರಾನ್ಸಾಕ್ಷನ್ಸ್ಗೆ ಕೊಡ್ತಾ ಇದೀವಿ ಇನ್ಸೆಂಟಿವ್ ಆಗಿ. ಇದೆಲ್ಲ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ನಿಮ್ಗೆ ಒಂದು ಡಿಜಿಟಲ್ ನ ಅರಿವಿದೆ, ಈಗಾಗಲೇ ಪ್ರತಿಯೊಬ್ಬರ ಕೈನಲ್ಲೂ ಸ್ಮಾರ್ಟ್ ಫೋನ್ಸ್ ಇರುತ್ತೆ. ಸೊ ನೀವು ಪೇಮೆಂಟ್ ನ ನೀವು ಯಾವ ರೀತಿ ಮಾಡ್ತಾ ಇದೀರೋ ಅದೇ ರೀತಿ ನಿಮ್ಮ ಪ್ರಾಡಕ್ಟ್ ಗಳಿಗೆ ಪೇಮೆಂಟ್ ಯಾವ ರೀತಿ ರಿಸೀವ್ ಮಾಡಬೇಕು, ಯಾವ ರೀತಿ ಅಕೌಂಟ್ ಓಪನ್ ಮಾಡಬೇಕು, ಬ್ಯಾಂಕ್ಸ್ ಥ್ರೂ ಫೋನ್ ಪೇ ಅಥವಾ ಪೇಟಿಎಂ ಅಥವಾ ಪೋಸ್ಟ್ ಇಂಡಿಯಾ ಪೋಸ್ಟ್ ಥ್ರೂ ಏನ್ ಕ್ಯೂ ಆರ್ ಕೋಡ್ ಜನರೇಟ್ ಮಾಡಿ ಪೇಮೆಂಟ್ ರಿಸೀವ್ ಮಾಡ್ಬೋದು, ಅದನ್ನ ನಿಮಗೆ ತಿಳಿಸ್ಕೊಡಕ್ಕೆ ಇವತ್ತು ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಈ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ಮೂರು ಲೆವೆಲ್ ಅಲ್ಲಿ ನೀವೆಲ್ಲ ಅಪ್ಲಿಕೇಶನ್ ಪಾಸ್ ಆಗಿದೆ, ಈಗ ಲೋನ್ ಪ್ರೋಸೆಸ್ ನ ದಾರಿಲಿದೆ, ಈಗ ಫಸ್ಟ್ ಸ್ಟೇಜ್ ಅಲ್ಲಿ ಮುಗಿದಿದೆ, ನೆಕ್ಸ್ಟ್ ಸ್ಟೇಜ್ಗೆ ಇನ್ನು ಬಜೆಟ್ಗಳಲ್ಲಿ will take it up in next level, next stage ಅಲ್ಲಿ. ಇವತ್ತಿನ ಕಾರ್ಯಕ್ರಮ ಏನು ಉದ್ದೇಶ ಅಂದ್ರೆ, ಆರ್ಟಿಸನ್ಸ್ ನ, ಅಂದ್ರೆ ನೀವು ಪಾರಂಪರಿಕವಾಗಿ ನಿಮ್ಮ ಕಸುಬುಗಳನ್ನ ಮಾಡ್ಕೊಂಡು ಬಂದಿರೋರ್ನ ಗುರುತಿಸಿದ್ದಾಯ್ತು, ನಿಮ್ಗೆ ಏನನ್ನು ಬೆನಿಫಿಟ್ಸ್ ಕೊಡಬೇಕು ಅದನ್ನೆಲ್ಲ ಹೇಳಿದಾಗಿದೆ. ಆದ್ರೆ ಕೇಂದ್ರ ಸರ್ಕಾರದ ಮುಖ್ಯ ಉದ್ದೇಶ ಏನಾಗಿತ್ತು ಅಂದ್ರೆ, ನಮ್ಮ ಆರ್ಟಿಸನ್ಸ್ ಲೆವೆಲ್ಸ್ ನಲ್ಲ ಈಗ ನೀವು ಬಿಸ್ನೆಸ್ ಮಾಡ್ತಾ ಇರ್ಬೋದು ಸಣ್ಣ ಪುಟ್ಟ, ಬಟ್ ಇನ್ನ ಅನ್ಆರ್ಗನೈಸ್ಡ್ ವೇ, ಅಂದ್ರೆ ಅಸಂಘಟಿತವಾಗಿ ಮಾಡ್ತಾ ಇದ್ದೀರಿ. ಅಂದ್ರೆ ಗವರ್ಮೆಂಟ್ ಅಲ್ಲಿ ಉದ್ದಿಮೆದಾರರು ಅಂತ ಹೇಳಿಸ್ಕೊಳಕ್ ಆಗ್ತಾ ಇಲ್ಲ ನೀವು.
ಸೊ ನಿಮ್ನೆಲ್ಲ ನಾವು ಉದ್ದಿಮೆದಾರನಾಗಿ ಕನ್ವರ್ಟ್ ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಹೇಗೆ ಅಂದ್ರೆ, ಇವತ್ತು ಉದ್ದಿಮೆದಾರ ಆದ್ಮೇಲೆ ನಿಮ್ಗೆ ಯಾವ ರೀತಿ ಅನುಕೂಲಗಳು ಸಿಗುತ್ತೆ, ರಾಜ್ಯ ಸರ್ಕಾರದ ಸ್ಕೀಮ್ಗಳಿರ್ಬೋದು ಅಥವಾ ಕೇಂದ್ರ ಸರ್ಕಾರದ ಸ್ಕೀಮ್ಗಳಿರ್ಬೋದು, ಯಾವ ರೀತಿ ನಿಮಗೆ ಅವಕಾಶಗಳಿದಾವೆ, ಆ ಸ್ಕೀಮ್ನಲ್ಲಿ ನೀವು ಏನೇನು ಬೆನಿಫಿಟ್ಸ್ ನ ಪಡಿಬೋದು ಅನ್ನೋದನ್ನ ಅರಿವು ಮೂಡಿಸೋದಕ್ಕೆ ಇವತ್ತು ಕಾರ್ಯಕ್ರಮಗಳು. ನಮ್ಮ ಎಂ ಎಸ್ ಎಂ ಇ ಮಂತ್ರಾಲಯದಲ್ಲಿ ನಾವು ಇರೋದೇ ಉದ್ದಿಮೆದಾರರಿಗೋಸ್ಕರ ಬಹಳಷ್ಟು ಸಾಕಷ್ಟು ಸ್ಕೀಮ್ಗಳಿದಾವೆ. ಈಗ ನೀವು ಮೂರು ಲಕ್ಷ ಎಲ್ಲ ತಗೊಂಡಿದ್ದೀರಿ, ಮೂರು ಲಕ್ಷ ಸಾಲ ನಮ್ಗೆ ಸಾಕಾಗೋದಿಲ್ಲ, ನನಗೆ ಹತ್ತು ಲಕ್ಷ ಬೇಕು, ಹದಿನೈದು ಲಕ್ಷ ಬೇಕು. ಸೊ ಯಾವ ಸ್ಕೀಮ್ ಸಪೋರ್ಟ್ ಮಾಡುತ್ತೆ ನನಗೆ, ಅದಕ್ಕೆ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು? ಈಗ ಎಂ ಎಸ್ ಎಂ ಇ ಅಂತ ಹೇಳಿದಾಗ ಉದ್ಯಮ ಉದ್ಯಮ ರಿಜಿಸ್ಟ್ರೇಷನ್ ಆದ್ರೆ ನಿಮಗೆ ಯಾವ್ಯಾವ ತರ ಲೋನ್ಗಳನ್ನ ಲೋನ್ ಪಡೆಯೋದಕ್ಕೆ ಅವಕಾಶ ಇದೆ, ಒಂದು ಬ್ಯಾಂಕಿನಲ್ಲಿ ಲೋನ್ ಪಡಿಬೇಕಾದ್ರೆ ಯಾವ ರೀತಿ ನೀವು ಅಪ್ಲಿಕೇಶನ್ ಕೊಡಬೇಕಾಗತ್ತೆ, ಅದನ್ನ ಇವತ್ತು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅವರು ತಿಳಿಸ್ಕೊಡ್ತಾರೆ ನಿಮಗೆ. ಫೈನಾನ್ಷಿಯಲ್ ಡಿಸಿಪ್ಲಿನ್ ಅಂತ ಹೇಳ್ತೀವಿ, ಲಿಟ್ರಸಿ ಅಂತ ಹೇಳ್ತೀವಿ. ಲೋನ್ ತಗೋಬೇಕಾದ್ರೆ ಯಾವ ರೀತಿ ನೀವು ಬ್ಯಾಂಕಿನ ವ್ಯವಹಾರ ಮಾಡಬೇಕಾಗತ್ತೆ ಅದನ್ನ ತಿಳಿಸ್ಕೊಡ್ತಾರೆ. ಸೊ ಉದ್ದಿಮೆದಾರರು ಆಗಿ ಕನ್ವರ್ಟ್ ಆದ್ರೆ ಇದೊಂದೇ ಅಲ್ಲ, ರಾಜ್ಯ ಸರ್ಕಾರದ P M E G P programme ಇದೆ. ನೀವು ಇನ್ನೂ ಹೆಚ್ಚಿನ ಮಟ್ಟಿಗೆ ನಾವು ತಯಾರಿಕೆ ಮಾಡಬೇಕು ನಮ್ಮ ಪ್ರಾಡಕ್ಟ್ಗಳನ್ನ, ಒಂದು ಇಪ್ಪತ್ತೈದು ಲಕ್ಷ ಬೇಕು, ಐವತ್ತು ಲಕ್ಷ ಬೇಕು ಅಂದ್ರೆ ರಾಜ್ಯ ಸರ್ಕಾರದಲ್ಲಿ ಅದು ಒಂದು ಸ್ಕೀಮ್ ಇದೆ. ನಮ್ಮ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಪಿ ಎಂ ಇ ಜಿ ಪಿ ಇಂದ. ಸೊ ಐವತ್ತು ಲಕ್ಷದವರೆಗೂ ಲೋನ್ ಪಡಿಬಹುದು. ಈ ರೀತಿ ಸಾಕಷ್ಟು ಸ್ಕೀಮ್ಗಳಿದೆ. ಸೊ ನಿಮ್ಮನ್ನ ಬರೀ ಆರ್ಟಿಸನ್ಸ್ ಅಂತ ಗುರುತಿಸಿ ಅಲ್ಲೇ ಕೈ ಬಿಡೋದು ಬೇಡ, ನೆಕ್ಸ್ಟ್ ಲೆವೆಲ್ಗೆ ನಿಮಗೆ ಉದ್ದಿಮೆದಾರರನ್ನಾಗಿ ಮಾಡೋದಕ್ಕೆ ಒಂದು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಅಂದ್ರೆ ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಕಂಟಿನ್ಯೂಸ್ ಪ್ರೋಗ್ರಾಮ್ಸ್ ಇದು. ಈಗ ನಾವಿಲ್ಲಿ ಬರೀ ನೂರ ಐವತ್ತು ಜನ ಸೇರಿದ್ದೀವಿ. ರಾಮನಗರ ಡಿಸ್ಟ್ರಿಕ್ಟ್ ಅಲ್ಲಿ ಇದುವರೆಗೂ ರಿಜಿಸ್ಟರ್ ಆಗಿರೋರು ನಲವತ್ತೈದು ಸಾವಿರ ಜನ, ನಲವತ್ತೈದು ಸಾವಿರದ ಇನ್ನೂರ ಐವತ್ತೆಂಟು. ಇದುವರೆಗೂ ಲೋನ್ ಡಿಸ್ಬರ್ಸ್ ಆಗಿರೋದು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಜನಕ್ಕೆ ಲೋನ್ ಡಿಸ್ಬರ್ಸ್ ಆಗಿದೆ. ಅಬೌಟ್ ನೈನ್ಟೀನ್ ಕ್ರೋರ್ಸ್, ಹತ್ತೊಂಬತ್ತು ಕೋಟಿ ಅರವತ್ತೊಂದು ಲಕ್ಷ ನಾವು ಬೆನಿಫಿಟ್ಸ್ ನ ಕೊಟ್ಟಿದ್ದೀವಿ ಬ್ಯಾಂಕ್ ಮೂಲಕ. ಸೊ ಬರೀ ನೂರೈವತ್ತು ಜನಕ್ಕೆ ಅರಿವು ಮೂಡಿಸ್ಬಿಟ್ರೆ ಆಗೋದಿಲ್ಲ, ಇದು ಕಂಟಿನ್ಯೂಸ್ ಪ್ರಾಸೆಸ್. ಇದು ಒಂದಾದ್ಮೇಲೆ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಸೊ ಹೆಚ್ಚಿನ ರೀತಿಯಲ್ಲಿ ನೀವು ನಿಮ್ಮ ಸಹಪಾಠಿಗಳಿಗೆ, ಅಂದ್ರೆ ಇವತ್ತು ಬಂದಿರೋರು ಅಲ್ಲದೇನೆ ಬೇರೆಯವ್ರಿಗೂ ಈ ರೀತಿ ಕಾರ್ಯಕ್ರಮಗಳಿದಾವೆ, ಬಂದು ಅಟೆಂಡ್ ಮಾಡ್ಲಿಕ್ಕೆ ಹೇಳಿ. ಹಾಗೆ ನಮ್ಮ ಕಾರ್ಯ ನಮ್ಮ ಆಫೀಸ್ಗಳಿಗೆ ಬರ್ಲಿಕ್ಕೆ ಹೇಳಿ, ಅಲ್ಲಿ ಅವ್ರಿಗೆ ಹೆಚ್ಚಿನ ಮಾಹಿತಿಗಳನ್ನ ಕೊಡ್ಬೋದು ನಾವು ಬಂದಾಗ. ಹಾಗೆ ನಮ್ಮ ಕೇಂದ್ರ ಸರ್ಕಾರದ ಸ್ಕೀಮ್ಗಳು ಅಲ್ಲದೇನೆ ರಾಜ್ಯ ಸರ್ಕಾರದ ಸ್ಕೀಮ್ಗಳಲ್ಲಿ ಯಾವ ರೀತಿ ನೀವು ಭಾಗವಹಿಸಬಹುದು ಅನ್ನೋದನ್ನ ನೀವು ತಿಳ್ಕೊಂಡು ಈ ಕಾರ್ಯಕ್ರಮದ ಉದ್ದೇಶಗಳಿದೆ ಅದನ್ನ ನೀವು ಸಂಪೂರ್ಣವಾಗಿ ಉಪಯೋಗಿಸ್ಕೋಬೇಕು. ಮುಂದಿನ ದಿನಗಳಲ್ಲಿ ಬರೀ ಕೆಲಸ ಹುಡುಕೋದು ಒಂದಿರಲಿ, ಕೆಲಸ ಸಿಗೋದಿಲ್ಲ, ನಾವೇ ಉದ್ಯಮಿದಾರ ಆಗ್ಬೇಕು, ಇನ್ನೂ ನಾಲ್ಕು ಜನಕ್ಕೆ ಕೆಲಸ ಕೊಡಬೇಕು. ಸೆಲ್ಫ್ ಎಂಪ್ಲಾಯ್ಮೆಂಟ್ ಇದು ವೆರಿ ಇಂಪಾರ್ಟೆಂಟ್. ಎಲ್ಲರೂ ಉದ್ದಿ ಉದ್ಯೋಗ ಆರಿಸ್ಕೊಂಡು ಹೋಗ್ಲಿಕ್ಕಾಗಲ್ಲ, ಉದ್ದಿಮೆದಾರರಾಗಿ ನೀವು ಆಗ್ಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಚೆನ್ನಾಗಿ ಭಾಗವಹಿಸಿ. ಇವತ್ತಿನ ದಿವಸ ಸ್ಪೀಕರ್ಸ್ ಇದ್ದಾರೆ. ಎಂಟರ್ಪ್ರಿನರ್ಶಿಪ್ ಬಗ್ಗೆ, ಅಂದ್ರೆ ಉದ್ದಿಮೆದಾರರಾಗಲಿಕ್ಕೆ ಯಾವ ಯಾವ ರೀತಿ ಅರ್ಹತೆ ಇರುತ್ತೆ, ಯಾವ ರೀತಿ ನೀವು ತೊಡಗಿಸ್ಕೋಬೇಕು ಅದರಲ್ಲಿ ಅನ್ನೋದಕ್ಕೆ ಹೇಳಲಿಕ್ಕೆ ಸ್ಪೀಕರ್ಸ್ ಇದ್ದಾರೆ. ಲೀಡ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಲಿಟ್ರಸಿ ಇದೆ. ಡಿಜಿಟಲ್ ಮಾರ್ಕೆಟಿಂಗ್ ಮಾಡೋದು ಹೇಗೆ, ಈಗಿನ ಕಾಲದಲ್ಲಿ ನೀವು ಮನೇಲಿ ಕೂತು ಎಷ್ಟು ಪರ್ಚೇಸ್ ಮಾಡ್ತೀರೋ ಅದೇ ರೀತಿ ನಿಮ್ಮಿಂದನೂ ಕೂಡ ಪರ್ಚೇಸ್ ಮಾಡಬೇಕು, ಯಾವ ರೀತಿ ಎನ್ರೋಲ್ಮೆಂಟ್ ಆಗಬೇಕು. ಈಗ ನಮ್ಮ ಗವರ್ಮೆಂಟ್ ಆಫ್ ಇಂಡಿಯಾದಿಂದ ಮೀಶೋ ಅಂತ ಒಂದು ಪ್ಲಾಟ್ಫಾರ್ಮ್ ನಲ್ಲಿ ಉಚಿತವಾಗಿ ನೀವೆಲ್ಲ ನಿಮ್ಮ ಪ್ರಾಡಕ್ಟ್ಸ್ ನ ನೋಂದಾಯಿಸ್ಕೊಳ್ಬಹುದು. ಅದನ್ನು ಕೂಡ ನಮ್ಮ ವೈಪಿ ಇದ್ದಾರೆ, ಅವರು ನಿಮ್ಗೆ ತಿಳಿಸ್ಕೊಡ್ತಾರೆ ಯಾವ ರೀತಿ ಅಂತ. ಈಗ ಗೊಂಬೆ ಮಾಡ್ತಿದೀವಿ ಅಥವಾ ಬಾಸ್ಕೆಟ್ ಮಾಡ್ತಿದೀವಿ, ಅದನ್ನ ನಾವು ಆನ್ಲೈನ್ ಸೇಲ್ ಮಾಡೋದು ಹೇಗೆ? ಕೆಲವು ಪ್ಲಾಟ್ಫಾರ್ಮ್ ನಲ್ಲಿ ನಿಮ್ಗೆ ಫೀಸ್ ಚಾರ್ಜ್ ಮಾಡ್ತಾರೆ, ಆದ್ರೆ ಮೀಶೋ ಜೊತೆ ನಾವು ಟೈ ಅಪ್ ಆಗಿದ್ದೀವಿ. ಅದನ್ನು ಕೂಡ ನೀವು ಯಾವ ರೀತಿ ಆನ್ ಬೋರ್ಡ್ ಮಾಡ್ಬೋದು, ಯಾವ ರೀತಿ ಫೋಟೋ ತೆಗಿಬೇಕು, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಕೂಡ ಇದು ತಿಳಿಸ್ಕೊಡ್ತಾರೆ. ಅದನ್ನು ಇದೆ, ಅದನ್ನು ಅನುಕೂಲ ಮಾಡ್ಕೊಳ್ಳಿ. ಸೊ ಟೆಕ್ನಾಲಜಿ ಬೆಳೆದಂಗೆ ನಾವು ಯಾವ ರೀತಿ ಒಂದು ಸಣ್ಣ ಬಟನ್ ಫೋನ್ ಇಂದ ನಾವು ಸ್ಮಾರ್ಟ್ ಫೋನ್ ಯೂಸ್ ಮಾಡಿ ಪ್ರತಿಯೊಂದು ವ್ಯವಹಾರನೂ ಅದನ್ನು ಮಾಡಕ್ ಶುರು ಮಾಡಿದ್ವಿ. ಅದೇ ರೀತಿ ನಿಮ್ಮ ಏನ್ ತಯಾರಿಸುವಂತ ಒಂದು ಪ್ರಾಡಕ್ಟ್ ಕೂಡ ಅದೇ ರೀತಿ ಮಾರ್ಕೆಟ್ ಅಲ್ಲಿ ಸೇಲ್ ಆಗಬೇಕು ಅನ್ನೋದು ಒಂದು ಉದ್ದೇಶ. ಇದಲ್ಲದೆ ಬಹಳಷ್ಟು ಇದಲ್ ಅಲ್ಲದೇನೆ ಬಹಳಷ್ಟು ಇನಿಷಿಯೇಟಿವ್ಸ್ ಇದಾವೆ. ಇನ್ನಷ್ಟು ಪ್ಲಾಟ್ಫಾರ್ಮ್ಸ್ಗಳು ಫ್ರೀಯಾಗಿ ಆಫರ್ ಮಾಡ್ಲಿಕ್ಕೆ ಬರ್ತಾ ಇದಾವೆ. ಈಗ ತಾನೇ ನಮ್ಮ state level project monitoring unit E Y ಅವರು ಹೇಳ್ತಾ ಇದ್ರು, ಟ್ರೈಫ್ಯಾಡ್ ಅವ್ರದ್ದು ಕೂಡ ಬಹಳಷ್ಟು ಸ್ಟೋರ್ಸ್ ಇದಾವೆ. ಸೊ ಅಲ್ಲಿ ಕೂಡ ಯಾರು ಎಸ್ ಟಿ ಜನಾಂಗಕ್ಕೆ ಸೇರ್ತಾರೆ ಅವರು ಪ್ರಾಡಕ್ಟ್ಸ್ ಗಳನ್ನ ಮಾರುಕಟ್ಟೆ ಮಾಡ್ಲಿಕ್ಕೆ ಅವರು ಅವಕಾಶ ಮಾಡ್ಕೊಡ್ತಾರೆ. ಟ್ರೇಡ್ ಫೇರ್ಸ್ ಮಾಡ್ತೀವಿ, ಅದರಲ್ಲಿ ಕೂಡ ನಿಮ್ಮ ಮಾರ್ಕೆಟಿಂಗ್ ನ ನೀವು ನಿಮ್ಮ ಪ್ರಾಡಕ್ಟ್ಸ್ ನ ಮಾರ್ಕೆಟ್ ಮಾಡ್ಬೋದು. ಸೊ ಈ ಎಲ್ಲ ಓವರ್ ಆಲ್ ಏನಂತ ಹೇಳಿದ್ರೆ, ಬರೀ ಗುರುತಿಸಿ ಬರೀ ಒಂದು ಸಾಲದ ಒಂದು ಸೌಲಭ್ಯ ಕೊಟ್ಟು ಕೈ ಬಿಡೋದಲ್ಲ, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಾರ್ಕೆಟಿಂಗ್ ಆಪರ್ಚುನಿಟೀಸ್ ನಮಗೆ ಕೊಟ್ಟು ನಿಮ್ಮ ಪ್ರಾಡಕ್ಟ್ಸ್ ನ ಮಾರ್ಕೆಟ್ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡೋದು ಒಂದು ಕಡೆ, ಹಾಗೆ ಉದ್ದಿಮೆದಾರನಾಗಿ ನಿಮ್ಮನ್ನ ಕನ್ವರ್ಟ್ ಮಾಡೋದು ನಮ್ದು ಮುಖ್ಯ ಉದ್ದೇಶ. ಸೊ ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಆ, ಇವತ್ತಿನ ದಿವಸ ಈ ಕಾರ್ಯಕ್ರಮ ನೀವು ಯಶಸ್ಸುಗೊಳಿಸ್ಬೇಕಂದ್ರೆ ನೀವೆಲ್ಲ ಚೆನ್ನಾಗಿ ಭಾಗವಹಿಸಬೇಕು, ಎಲ್ಲ ಸ್ಪೀಕರ್ಸ್ನ ನೀವು ಕೇಳಬೇಕು, ನಿಮ್ದೇನಿದೆ ಡೌಟ್ಸ್ ಇದೆ ಅವ್ರ ಹತ್ರ ಕ್ಲಾರಿಟಿ ಮಾಡ್ಕೊಳ್ಳಿ. Thank you.